ಆತ್ಮೀಯ ವೀಕ್ಷಕರೇ, ನಮ್ಮ ಸಕಲ ಕಲಾವಲ್ಲಭರು YouTube ಚಾನೆಲ್ನ ಪರವಾಗಿ ತಮ್ಮೆಲ್ಲರಿಗೂ ಸ್ವಾಗತ. ಶ್ರೀ ಕ್ಷೇತ್ರ ಬಿಕ್ಕಲಹಳ್ಳಿ ಜಾತ್ರಾ ಮಹೋತ್ಸವ ಅಂಗವಾಗಿ ನಡೆದ ಶ್ರೀಕೃಷ್ಣ ಸಂಧಾನ ನಾಟಕದ ಕೆಲವು ಸನ್ನಿವೇಶಗಳನ್ನು ನೋಡುತ್ತಾ ಸಾಗೋಣ.
ಸಮರೆಯನಗೆ ತರೆಯೊಳ್ ಮಿಗಿಲೆನಿಸಿ ಮೆರೆವ ಎನಗೆ, ಸರಿ ಸಮರೆಯನಗೆ ತರೆಯೊಳ್ ಮಿಗಿಲೆನಿಸಿ ಮೆರೆವ ಎನಗೆ. ಭೀಷ್ಮ ದ್ರೋಣ ಕವಿ ಕರ್ಣ ಸೈ ದುಶ್ಯಾಸನ ಶಕುನಿ ಬೆಂಬಲದಿರಲು, ಭೀಷ್ಮ ದ್ರೋಣ ಕವಿ ಕರ್ಣ ಸೈ ದುಶ್ಯಾಸನ ಶಕುನಿ ಬೆಂಬಲದಿರಲು, ಧರೆಯನ್ನಾಳುವ ವೈಭವದಿ, ಧರೆಯನ್ನಾಳುವ ವೈಭವದಿ, ಮೆರೆಯುವೆ ಸಿರಿಯಲಿ ಸುರಪಯತಿ, ಮೆರೆಯುವೆ ಸಿರಿಯಲಿ ಸುರಪಯತಿ, ಸಮರೆಯನಗೆ ತರೆಯೊಳ್ ಮಿಗಿಲೆನಿಸಿ ಮೆರೆವ ಎನಗೆ, ಸರಿ ಸಮರೆಯನಗೆ ತರೆಯೊಳ್ ಮಿಗಿಲೆನಿಸಿ ಮೆರೆವ ಎನಗೆ. ಪಿತಾಮಹರೇ, ಪರಮ ಪೂಜ್ಯರಾದ ಆಚಾರ್ಯರೇ, ಸಭಿಕರೇ, ಈ ದಿವಸ ಒಂದು ವಿಚಿತ್ರವಾದ ವರ್ತಮಾನವನ್ನು ಕೇಳಿದರ ರಾಜ್ಯಕೋಶಾದಿಗಳನ್ನು ಕಳೆದುಕೊಂಡು ಸೈನ್ಯ ಸಹಾಯವಿಲ್ಲದೆ ಆ ಮಾಯಾವಿ ಕೃಷ್ಣನನ್ನೇ ನಂಬಿಕೊಂಡಿರುವ ಪಾಂಡವರು ಈಗ ನಮ್ಮಿಂದ ಅರ್ಧ ರಾಜ್ಯವನ್ನು ಯಾಚಿಸುವರಂತೆ ನಾಚಿಕೆ ಇಲ್ಲದೆ ಅರಣ್ಯದಲ್ಲಿ ಅನಾಗರಿಕರಂತೆ ವಾಸ ಮಾಡುತ್ತಿದ್ದವರ ಹಟ್ಟಹಾಸ ಎಷ್ಟರ ಮಟ್ಟಿಗೆ ಎಂಬುದನ್ನು ನೋಡಿದರ.
ದುರ್ಯೋಧನ, ಪಾಂಡವರಿಗೆ ನ್ಯಾಯವಾಗಿ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡದೆ ಹೋದರೆ ಯುದ್ಧವೇ ಸಿದ್ಧವಲ್ಲವೇ?
ಯುದ್ಧ ಪಿತಾಮಹ, ನಮ್ಮ ಬಳಿಯಲ್ಲಿ ಏಕಾದಶ ಅಕ್ಷೋಹಿಣಿ ಸೈನ್ಯವಿರುವುದು. ಅದರ ಹಿಡಿತಕ್ಕೆ ಸಿಕ್ಕಿದ ಪಾಂಡವರು ಮದಿಸಿದ ಆನೆಯ ಕಾಲಿಗೆ ಸಿಕ್ಕಿದ ಬಾಳೆ ಹಣ್ಣಿನಂತೆ ನಜ್ಜುಗುಜ್ಜಾಗಿ ಹೋದರು. ಇನ್ನು ಯುದ್ಧದ ವಿಚಾರವೇಕೆ? ಸಹೋದರ ದುಶ್ಯಾಸನ, ಪಾಂಡವರ ಯಜ್ಞವನ್ನು ಪ್ರಾರಂಭಿಸಲು ಸರಿಯಾದ ಕರ್ಮೋಪದೇಶಕನಾರು?
ಮೂರು ಲೋಕದ ಗಂಡನೆಂದು ಬಿರುದು ಪಡೆದ ಆ ಗಾಂಡೀವಿಯ ರುಂಡಗಳನ್ನು ತುಂಡಾಡಲು ಕಾದಿರುವ ಈ ನಮ್ಮ ಅಂಗರಾಜ ಕರ್ಣನಿಲ್ಲವೇ?
ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳಿರುವಲ್ಲಿ ಅವರ ಕಣ್ಮುಂದೆ ಬೆಳೆದ ನನಗೇಕೆ ಅದರ ಚಿಂತೆ?
ಮಹಾಪ್ರಭುಗಳಿಗೆ ಜಯವಾಗಲಿ. ಮುರಳಿಗಾನ ವಿಲೋಲ ಯದುವಂಶ ಕುಲಾಧೀಶ ಪುರುಷೋತ್ತಮನು ಸಭೆಗೆ ಆಗಮಿಸುತ್ತಿದ್ದಾನೆ.
ಏನು, ಪುರುಷೋತ್ತಮನು ಬರುತ್ತಿರುವನೇ? ಬರಲಿ. ರಾಜಾದಿರಾಜನು ಪುರುಷೋತ್ತಮನು ಆದ ನಾನಿರುವಲ್ಲಿ ಆ ಮಾಯಾವಿ ಕೃಷ್ಣನು ಪುರುಷೋತ್ತಮನೇ. ಅವರ ನೆಟ್ಟಗೆ ನನ್ನ ಅರಮನೆಗೆ ಬಾರದೆ ತನ್ನ ಹುಟ್ಟುಗುಣಕ್ಕೆ ಅನುಸಾರವಾಗಿ ಓರ್ವ ದಾಸಿಯ ಪುತ್ರನ ಮನೆಗೆ ಹೋದನಂತೆ.
ದುರ್ಯೋಧನ, ಪಾಂಡವರಿಗೆ ಕೊಡಬೇಕಾದ ಅರ್ಧ ರಾಜ್ಯವನ್ನು ಕೇಳಲು ಶ್ರೀಕೃಷ್ಣ ಪರಮಾತ್ಮನು ಬರುತ್ತಿರುವನಲ್ಲದೆ ನಿನ್ನಲ್ಲಿ ಯಾಚನೆಗಾಗಿ ಬರುತ್ತಿಲ್ಲ.
ಯಾರು? ಚಿಕ್ಕಪ್ಪ. ಏನು ಹೇಳಿದರಿ? ಪಾಂಡವರಿಗೆ ನ್ಯಾಯವಾಗಿ ಅರ್ಧ ರಾಜ್ಯ ಬರಬೇಕೆ? ಅದನ್ನು ಚಕ್ರವರ್ತಿಯಾದ ನಾನು ನಿಮ್ಮಿಂದ ಕೇಳಿ ತಿಂದುಕೊಳ್ಳಬೇಕೆ? ಸಾಕು, ಸುಮ್ಮನೆ ಕುಳಿತುಕೊಳ್ಳಿರಿ.
ದುರ್ಯೋಧನ, ಬಲವಂತನಾದ ನಿನಗೆ ನ್ಯಾಯವೋ ಅಧೀನವು, ನ್ಯಾಯಕ್ಕೆ ಸರ್ವರು ಆಧೀನರು. ರೋಗಿಗೆ ಅಪಥ್ಯವೋ ರುಚಿಸುವಂತೆ ಪಥ್ಯವೋ ಎಂದಿಗೂ ರುಚಿಸುವುದಿಲ್ಲ. ಆದ್ದರಿಂದ ನಿನ್ನ ಬುದ್ಧಿಯು ಈ ರೀತಿ ವಿಕಲ್ಪವಾಗಿರುವುದು.
ವೀರನಿಂದ ಪರಿವೃತನಾದ ಚಕ್ರವರ್ತಿಗೆ ಓರ್ವ ದಾಸಿಯ ಪುತ್ರನ ನೀತಿ ವಚನಗಳು ಅನಾವಶ್ಯಕ. ಸಹೋದರ ದುಶ್ಶಾಸನ, ಹಿರಿಯನು ಪೂಜ್ಯನು ಎಂದು ಇದುವರೆಗೂ ನಾನು ಸುಮ್ಮನಿದ್ದ ಮಾತ್ರಕ್ಕೆ ಇದು ರಾಜ್ಯಸಭೆ ಎಂದು ಅರಿಯದೇ ಇರುವ ಈ ವಿದುರನನ್ನು ಕೂಡಲೇ ಸಭೆಯಿಂದ ಹೊರಗೆ ದೂಡಿಬಿಡು.
ಅಗ್ರಜ ಗೆಳೆಯ, ರಾಜದ್ರೋಹಿ, ಹಿರಿಯನೆಂದು ಸುಮ್ಮನಿದ್ದರೆ ಅರಸನನ್ನೇ ಧಿಕ್ಕರಿಸುವಂತಾದೆಯೋ? ಕುರು ರಾಜಸಭೆಯೆಂದು ಅರಿಯದ ನಿನಗಿದ್ದು ಈ ರಾಜಸಭೆಯಿಂದ ಬಹಿಷ್ಕಾರ. ಹೊರಡು. ದುರ್ಯೋಧನ, ನನ್ನನ್ನು ಹೊರದ ನನ್ನನ್ನು ಸಭೆಯಿಂದ ಹೊರದಬ್ಬುವಷ್ಟು ಸಾಮರ್ಥ್ಯವಂತ ಇದ್ದೆ ಕೇಳು. ವರಭೀಮನೆಂದು ರಾಜಸಭೆಯು ಲೋಕ ಭೀಕರ ಪಂಥಗೈದನೆಂದು ದುರ್ಯೋಧನ, ವರಭೀಮನೆಂದು ರಾಜಸಭೆಯು ಲೋಕ ಭೀಕರ ಪಂಥಗೈದನೆಂದು ತಡೆದು ತಾಯಲು ದೊರೆಗೆ ಈ ಸರ್ವ ಮುರಿದಿರುವೆ ವಿಲಕ್ಷಣ ದುರುಳ. ಆ ದುರ್ಯೋಧನ, ದ್ರೌಪದಿಯ ವಸ್ತ್ರಾಭರಣ ಕಾಲದಲ್ಲಿ ಭೀಮನು ಮಾಡಿದ ಪ್ರತಿಜ್ಞೆಯಂತೆ ನಿನ್ನ ತೊಡೆಯನ್ನು ಪ್ರಹರಿಸುವಾಗ ತಡೆಯಲು ಇಟ್ಟಿದ್ದ ಈ ಬಿಲ್ಲನ್ನು ಈಗಲೇ ಮುರಿದು ಬಿಸಾಡು.
ಪ್ರಮಾದವಾಯಿತು ಪ್ರಮಾದ. ಸುಯೋಧನ, ಪೂಜ್ಯರಾದ ವಿದುರನನ್ನು ಅಪಹಾಸ್ಯಕ್ಕೀಡು ಮಾಡಿ ಅವರ ಸರ್ವೋತ್ತಮವಾದ ಬಿಲ್ಲಿನ ಸಹಾಯವನ್ನೇ ಕಳೆದುಕೊಂಡೆಯಲ್ಲ. ಅವರು ಧನುರ್ಧಾರಿಯಾಗಿ ನಿಂತಿದ್ದರೆ ಮೂರು ಲೋಕದಲ್ಲಿಯೂ ನಿನ್ನನ್ನು ಜಯಿಸಬಲ್ಲವರು ಯಾರೂ ಇರಲಿಲ್ಲ.
ಕರ್ಣ, ಈ ವಿದುರನ ಕಟ್ಟಿನ ತಿರುಗೆಯೇ ನೀನು ಸಹ ಎದುರುವಂತಾದೆಯಾ? ಕೇಳು. ಧುರದೊಳ್ ಪಾರ್ಥನ ಶಿರಮಂಧರಣಿಗೆ, ಧುರದೊಳ್ ಪಾರ್ಥನ ಧರಣಿಯಂ ಧರಣಿಗೆ, ಧುರದೊಳ್ ಪಾರ್ಥನ ಶಿರಮಂ ಧರಣಿಗೆ ಉರುಳಿ ಕಲಿಯುತ ಶಪಥವ ನೀ ಮಹೇಶ್ವರನ ಕುವರನನ್ನೆಚ್ಚಿಸಿ. ಮಹೇಶ್ವರನ ಕುವರನನ್ನೆಚ್ಚಿಸಿ ಪರಚಾಪವಾಸು ನಿನಗೆ ಸಮಾನರಾಗಿಹರು ಧರೆಯೊಳ್. ಆ ಕರ್ಣ, ಈ ವಿದುರನು ಎಂದು ತಾನೇ ಬಿಲ್ಲು ನುಡಿದು ಯುದ್ಧ ಮಾಡಿರುವನು. ಅಲ್ಲದೆ ಈ ವಿದುರನ ಬಿಲ್ಲುವಿಂದ ನಮಗಾಗುವುದಾದರೂ ಏನು? ಹೋದರೆ ಹೋಗಲಿ ಬಿಡು. ಈಗ ಎಲ್ಲರೂ ಕೇಳಿ, ಆ ಮಾಯಾವಿ ಕೃಷ್ಣನು ಇಲ್ಲಿಗೆ ಬಂದಾಗ ಯಾರಾದರೂ ಸರಿ ಸಭೆಯಲ್ಲಿ ಎದ್ದು ನಿಂತು ನಮಸ್ಕರಿಸಿದ್ದೇ ಆದರೆ ಕೂಡಲೇ ಅವರು ಸಭೆಯಿಂದ ಹೊರಗೆ ಹೋಗಬೇಕಾಗುವುದು ಎಚ್ಚರಿಕೆ. ವಿಶ್ವಾಸನ ನಮ್ಮ ಸೈನ್ಯಾಧಿಕಾರಿಯ ಪಟ್ಟಿಯನ್ನು ಸಿದ್ಧಪಡಿಸು ಎಂದು ಹೇಳಿದ್ದೆನಲ್ಲ, ಸಿದ್ಧವಾಗಿರುವುದೇ?
ಅಗ್ರಜ, ಇದೋ ಸಿದ್ಧವಾಗಿರುವುದು, ಸ್ವೀಕರಿಸು.
ಎಲ್ಲಿ ಅದನ್ನು ಕೊಡು. ಕೃಷ್ಣನು ಬಂದಾಗ ನಾನು ಇದನ್ನೇ ನೋಡುತ್ತಾ ಕುಳಿತಿರುವೆನು.
ಆಹಾ, ದುರ್ಯೋಧನನು ಎಷ್ಟು ಅಹಂಕಾರದಿಂದ ಮೆರೆಯುತ್ತಿರುವನು. ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳು ಎದ್ದು ನಿಂತು ನಮಸ್ಕರಿಸುತ್ತಿರುವಲ್ಲಿ ಈತನು ಕಣ್ಣೆತ್ತಿಯೂ ನೋಡದೆ ಕುಳಿತಿರುವನು. ನನ್ನ ಪಾದದಿಂದ ಭೂಮಿಯನ್ನು ಮೆಟ್ಟಿ ತಾನಾಗಿಯೇ ಬಂದು ನನ್ನ ಪಾದದ ಮೇಲೆ ಬೀಳುವಂತೆ ಮಾಡುವನು. ಯೋಗಮಾಯೆ, ಬೇಗ ಜಾಗೃತಳಾಗು. ಚಕ್ರವರ್ತಿ, ಅಸಂಭವ. ನಾನು ದೂತನು. ದೂತನಿಗೆ ನಮಸ್ಕರಿಸುವುದು ರಾಜನೀತಿಗೆ ವಿರುದ್ಧ.
ಅಲ್ಲಿ ನರ್ತಕಿಯರೆದ್ದು ಬರ ಹೇಳಿ.
ಕರುಣಾಳು ಕುರುಭೂಪರಾಜೇಶ್ವರ, ಕರುಣಾಳು ಕುರುಭೂಪರಾಜೇಶ್ವರ, ಕುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ, ಕುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ, ಕರುಣಾಳು ಕುರುಭೂಪರಾಜೇಶ್ವರ. ರಿಪು ಭಯಂಕರ ರೂಪ ಮನೋಹರ, ರಿಪು ಭಯಂಕರ ರೂಪ ಮನೋಹರ, ಶಾಪವಿದ್ಯೆಯ ಬಲ್ಲ ಕರ್ಣನ ಪರಮಾಪ್ತ. ರಿಪು ಭಯಂಕರ ರೂಪ ಮನೋಹರ, ಶಾಪವಿದ್ಯೆಯ ಬಲ್ಲ ಕರ್ಣನ ಪರಮಾಪ್ತ, ಸೋದರ ಮಾವನ ಹಿತದಿ ಚತುರ. ಸೋದರ ಮಾವನ ಹಿತದಿ ಚತುರ, ಗಾಂಧಾರಿ ದೇವಿಯ ಪ್ರೀತಿಯ ಕುವರ, ಗಾಂಧಾರಿ ದೇವಿಯ ಪ್ರೀತಿಯ ಕುವರ, ಎಲ್ಲವ ಬಲ್ಲವ ಈ ಜಗಮಲ್ಲ, ಎಲ್ಲವ ಬಲ್ಲವ ಈ ಜಗಮಲ್ಲ, ಎಲ್ಲವ ಬಲ್ಲವ ಈ ಜಗಮಲ್ಲ, ಎಲ್ಲವ ಬಲ್ಲವ ಈ ಜಗಮಲ್ಲ, ಕರುಣಾಳು ಕುರುಭೂಪ ರಾಜೇಶ್ವರ, ಕುರುವಂಶ ಕುಲ ತಿಲಕ ಮಕುಟೇಶ್ವರ, ಧೀರ ಕರುಣಾಳು ಕುರುಭೂಪ ರಾಜೇಶ್ವರ.
ನೀಲವರ್ಣದ ಚೆಲುವ ನೀಲವರ್ಣದಾರಿ ಈ ಚೆಲುವ ಕೊಳಲನಾದದಿ ಜಗವನೆ ಮರುಳುಗೊಳಿಪ ಹರಿ ಹರಿ ಶ್ರೀ ಹರಿ. ಇಲ್ಲಿ ಮತ್ತೊಮ್ಮೆ ಹೇಳಿ,
ಮತ್ತೊಮ್ಮೆ ಹೇಳಿ. ಮತ್ತೊಮ್ಮೆ ಹೇಳಿ.
ಕೃಷ್ಣ.
ಭೀಮನಿಗಿವನು ಕಡುವೈರಿ, ಭೀಮನಿಗಿವನು ಕಡುವೈರಿ, ನಮ್ಮ ಹಸ್ತಿನಪುರದೊಡೆಯ ಗದದಾರಿ. ಭೀಮ ಭೀಮನಿಗಿವನು ಕಡುವೈರಿ, ನಮ್ಮ ಹಸ್ತಿನಪುರದೊಡೆಯ ಗದದಾರಿ. ಕರುಣಾಳು ಕುರುಭೂಪ ರಾಜೇಶ್ವರ, ಕುರುವಂಶ ಕುಲ ತಿಲಕ ಮಕುಟೇಶ್ವರ, ವೀರ ಕರುಣಾಳು ಕುರುಭೂಪ ರಾಜೇಶ್ವರ, ರಾಜೇಶ್ವರ.
ತಗ ಮಿದಗ ಜಣು ತಗ ಮಿದಗ ಜಣು ತಗ ಮಿದಗ ಜಣು ತಂಗ್ರೀಡ ತಗ ಮಿದಗ ಜಣು ದಾಗದಿ ಮಿದಗ ಜಣು ದಾಗದಿ ಮಿದಗ ಜಣು ದಾಂಗ್ರಿ ಗಿಡ್ದ ದಾಗದಿ ಮಿದಗ ಜಣು ದಾಗದಿ ಮಿದಗ ಜಣು ದಾಗದಿ ಮಿದಗ ಜಣು ತಾಮ್ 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 ದಾಗದಿ ಮಿದಗ ಜಣು ದಾಗದಿ ಮಿದಗ ಜಣು ದಾಗದಿ ಮಿದಗ ಜಣು ತಾಮ್ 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 ದಾಗದಿ ಮಿದಗ ಜಣು ತಾಮ್ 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 ತಜ್ಜೊಂ ತಗ ಜೊಂ ತಗಿಡ ಜೊಂ ತದಿಗಿಣಕು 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 ತಜ್ಜೊಂ ತಗ ಜೊಂ ತಗಿಡ ಜೊಂ ತದಿಗಿಣಕು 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 ತಜ್ಜೊಂ ತಗ ಜೊಂ ತಗಿಡ ಜೊಂ ತದಿಗಿಣಕು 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 ತಾ ತದಿಗಿಣಕು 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 ತಾ ತದಿಗಿಣಕು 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 ತಾ ತಗದಿ ಮಿದಗ ಜಣು ತಗದಿ ಮಿದಗ ತಗದಿ ಮಿದಗ ಜಣು ತಾಂಗ್ರಿ ಹಿಡ್ದ ತಗದಿ ಮಿದಗ ಜಣು ತಾಂಗ್ರಿ ಹಿಡ್ದ ತಗದಿ ಮಿದಗ ಜಣು ತಗದಿ ಮಿದಗ ಜಣು ತಗದಿ ಮಿದಗ ತಗದಿ ಮಿದಗ ಜಣು ತಗದಿ ಮಿದಗ ಜಣು ತಜ್ಜೊಂ ತಗ ಜೊಂ ತಗಿಡ ಜೊಂ ತದಿಗಿಣಕು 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 ತಾಂ ತದಿಗಿಣಕು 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 ತಾಂ ತದಿಗಿಣಕು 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 ತಾಂ ತಗದೀಂ ತಗದಾಂ ತಗದೀಂ ತಗದಾಂ ತದಗ ಜಣು ತದಗ ಜಣು ತಾಂ ತದಗ ಜಣು ತದಗ ಜಣು ತಾಂ ತಗದೀಂ ತಗದಾಂ ತಗದೀಂ ತಗದಾಂ ತಿರುಗಿಡ್ದ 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 ತಾಂ ತಾಂ ತಿರುಗಿಡ್ದ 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 ತಾಂ ತಿರುಗಿಡ್ದ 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 ತಾಂ ತದಗ ಜಣು ತದಗ ಜಣು ತಾಂ ತದಗ ಜಣು ತದಗ ಜಣು ತಾಂ ತಗದೀಂ ತಕ್ಕಿಟ್ಟ ತಕ್ಕಿಟ್ಟ ತಾಂ ತಿರುಗಿಡ್ದ ತಿನ್ನುತ್ತಾ ತಕ್ಕಿಟ್ಟ ತಕ್ಕಿಟ್ಟ ತಾಂ ತಿರುಗಿಡ್ದ ತಿನ್ನುತ್ತಾ ತಕ್ಕಿಟ್ಟ ತಕ್ಕಿಟ್ಟ ತಾಂ ತಿರುಗಿಡ್ದ ತಿನ್ನುತ್ತಾ ತಾಂ ತಿರುಗಿಡ್ದ ತಿನ್ನುತ್ತಾ ತಾಂ ತಿರುಗಿಡ್ದ ತಿನ್ನುತ್ತಾ ತದ್ದದಿಮಿ ತದ್ದದಿಮಿ ತಾಂ ತದ್ದದಿಮಿ ತಾಂ ತದ್ದದಿಮಿ ತಕ್ಕಿಟ ತದಿಮಿ ತಾಂ ತದ್ದದಿಮಿ ತಾಂ ತದ್ದದಿಮಿ ತಕ್ಕಿಟ ತದಿಮಿ ತಾಂ ತದ್ದದಿಮಿ ತಾಂ ತಾಂ ಗಿಡದಾಂ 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 ರೋನ್ ತಾಂ ಗಿಡದಾಂ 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 ತಾಂ ತಿರುಗಿಡ್ದ ತಿನ್ನುತ್ತಾ ತಾಂ ತಿರುಗಿಡ್ದ ತಿನ್ನುತ್ತಾ ತಾಂ ತಿರುಗಿಡ್ದ ತಿನ್ನುತ್ತಾ ತಾಂ ಗಿಡದಾಂ ತಾಂ ಗಿಡದಾಂ ತಾಂ ಗಿಡದಾಂ ತದ್ದಿತ್ತ ತಾಂ ಗಿಡದಾಂ ತಾಂ ಗಿಡದಾಂ ತಾಂ ಗಿಡದಾಂ ತದ್ದಿತ್ತ ದದಿಗಿಡಕು ದಿತ್ತ ತದಿಂಗಿಣಕು ತದಿಂಗಿಣಕು ತದಿಂಗ ತದ್ದಿತ್ತ ದದಿಗಿಣಕು ದಿತ್ತ ತದಿಂಗಿಣಕು ತದಿಂಗಿಣಕು ತದಿಂಗ ತಾಂ ತಗದಿ ತಗದಾಂ ತಗದಿ ತಿರುಗಿಡ್ದ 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 ತಾಂ ತಾಂ ತಿರುಗಿಡ್ದ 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 ತಾಂ ತಾಂ ತಿರುಗಿಡ್ದ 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 ತಾಂ ತಾಂ ತಗ ತಗದಿಂ ತಗ ತಗದಾಂ ತಗ ತಾಂ ತಗ ತಗ ಜಣು ತಗ ತಗ ಜಣು ತಾಂ ತಗ ತಗ ತಾಂ ತಗ ತಗ ಜಣು ತಗ ತಗ ಜಣು ತಾಂ ತಗ ತಗ ಜಣು ತಾಂ ತಗ ತಗ ತಾಂ ತಗ ತಗ ಜಣು ತಗ ತಾಂ ತಗ ತಾಂ ತಗ ತಗ ಜಣು ತಗ ತಗ ತಾಂ ತಗ ತಗ ತಾಂ ತಗ ತಗ ಜಣು ತಗ ತಾಂ ತಗ.
ತೀರ ತೀರ ತಾಮ್ ತಗಿಡ ತಗ ತಗಿಡ the ದಿಮ್ಮಿ ತಾಮ್ ತಾಮ್ ತಗಿಡ ತಗ ತಗಿಡ ತಗ ತಗಿಡ ದಿಮ್ ತಾಮ್ ತಗಿಡ ತಗ ತಗಿಡ ತಗ ತಗಿಡ ದಿಮ್ the ದಿಮ್ಮಿ ತಗ ದಿಮ್ಮಿ the ದಿಮ್ಮಿ the ದಿಮ್ಮಿ ತಗ ದಿಮ್ಮಿ the ದಿಮ್ಮಿ ತಗ ತಗಿಡ ತಗ ತಗಿಡ ತಗ ತಗಿಡ the ದಿಮ್ಮಿ ತಗ ತಗಿಡ the ದಿಮ್ಮಿ ತಗ ದಿಮ್ಮಿ the ದಿಮ್ಮಿ ತಗಿಡ the the ದಿಮ್ಮಿ ತಗಿಮ್ಮಿ the ದಿಮ್ಮಿ the ಜಣ್ಣು the ದಿಮ್ಮಿ the ಜಣ್ಣು ತಾಮ್ ಗಿಡದಾಂ ಗಿಡದಾಂ the ದಿಮ್ಮಿ ದಿಗುದಾಗ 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 ತಾಮ್ ತಗಿಡ ತಾಮ್ ತಗಿಡ ತಾಮ್ ತಗಿಡ ದಿಮ್ಮಿ the ದಿಮ್ಮಿ ತಗ ದಿಮ್ಮಿ ತಗ ದಿಮ್ಮಿ ತಗ ದಿಮ್ಮಿ ತಗ ಜಣ್ಣು ತಗ ದಿಮ್ಮಿ the ದಿಮ್ಮಿ ತಗ ದಿಮ್ಮಿ the ದಿಮ್ಮಿ ತಗ ದಿಮ್ಮಿ ತಗ ದಿಮ್ಮಿ ತಗ ಜಣ್ಣು ತಗ ದಿಮ್ಮಿ ತಗ ತಗಿಡ ತಗ ತಗಿಡ ತಗ ತಗಿಡ ದಿಮ್ಮಿ the ದಿಮ್ಮಿ ತಗ ದಿಮ್ಮಿ ತಗ ದಿಮ್ಮಿ ತಗ ದಿಮ್ಮಿ ತಗ ಜಣ್ಣು ತಗ ದಿಮ್ಮಿ ತಗ ದಿಮ್ಮಿ ತಗ ಜಣ್ಣು ತಗ ದಿಮ್ಮಿ ತಗ ದಿಮ್ಮಿ ತಗ ಜಣ್ಣು ತಗ ದಿಮ್ಮಿ ತೀರ್ದತ್ತ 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 ತಾಮ್ ತಗಿಡ ತಾಮ್ ತಗಿಡ ತಾಮ್ ತಗಿಡ ದಿಮ್ಮಿ ತಗ ತಗಿಡ ತಗ ತಗಿಡ ತಗ ತಗಿಡ ದಿಮ್ಮಿ the ದಿಮ್ಮಿ ತಗ ದಿಮ್ಮಿ the ದಿಮ್ಮಿ the ದಿಮ್ಮಿ ತಗ ದಿಮ್ಮಿ the ದಿಮ್ಮಿ ತಗ ದಿಮ್ಮಿ ತಗ ಜಣ್ಣು ತಗ ದಿಮ್ಮಿ the ದಿಮ್ಮಿ ತ ಜಣ್ಣು ತಗಿಡ the ದಿಮ್ಮಿ the the ದಿಮ್ಮಿ the ದಿಮ್ಮಿ ತಗಿಡ the ದಿಮ್ಮಿ ತಾಮ್ ತ ದಿಮ್ಮಿ ತಗ ದಿಮ್ಮಿ ತಗ ದಿಮ್ಮಿ ತಗ ಜಣ್ಣು ತಗ ದಿಮ್ಮಿ ತಗ ದಿಮ್ಮಿ ತಗ ಜಣ್ಣು ತಗ ದಿಮ್ಮಿ ತಾಮ್ ತಗ ತಗಿಡ ದಿಮ್ಮಿ ತಾಮ್ ತಗ ತತಿ ತಿರುಗಿದ ತತಿ ತಿರುಗಿದ ತತಿ ತಿರುಗಿದ.
ಕುರುವಂಶ ಕುಲ ತಿಲಕ ಮಗು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ತಮ್ಮೆಲ್ಲರ ಬೆಂಬಲ ನಮಗಿರಲಿ ಎಂದು ಕೇಳಿಕೊಳ್ಳುತ್ತಾ ಮುಂದಿನ ಎಪಿಸೋಡಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.